ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಆದಿ ಹತ್ರ, ಫ್ರೆಂಡು ನೀನು ಯಾಕೆ ಹೀಗೆಲ್ಲ ಮಾಡ್ತಿದ್ದೀಯಾ ಅಂತಾರೆ. ಹೀಗೆಲ್ಲ ಅಂದರೆ ಹೇಗೆ ಗೆಳತಿ ಅಂತಾನೆ ಆದಿ. ನೋಡು ಫ್ರೆಂಡು, ನಾನು ಆಗಲೇ ನಿನ್ನ ಜೊತೆ ಒಂದು ಸಲ ಮಾತಾಡ್ತೀನಿ, ನೀನು ಮತ್ತೆ ಭಾಗ್ಯನ ಮಧ್ಯೆ ಏನು ನಡೀತಿದೆ ಅಂತ ಕೇಳ್ತಿದ್ದೀನಿ ಅಂತಾರೆ. ಏನು ನಡೀತಿಲ್ಲ ಗೆಳತಿ ಅಂತಾರೆ ಆದಿ. ಏನು ನಡೀತಿಲ್ಲ ಅಂದಮೇಲೆ ಯಾಕೆ ಭಾಗ್ಯ ಜೊತೆ ಆ ರೀತಿ ನಡ್ಕೋತಿದ್ದೀಯಾ, ನಿಜ ಹೇಳು ಫ್ರೆಂಡ್, ನಿನಗೂ ಅವಳಿಗೂ ಏನಾದರೂ ಜಗಳ ಆಗಿದೆಯಾ ಅಂತಾರೆ ಕುಸುಮ. ಇಲ್ಲ ಗೆಳತಿ, ನಾವು ನಾರ್ಮಲ್ ಆಗೇ ಇದ್ದೀವಿ ಅಂತಾನೆ ಆದಿ. ಸುಳ್ಳು ಹೇಳಬೇಡ ಫ್ರೆಂಡ್, ನಾನು ಇದನ್ನೆಲ್ಲ ನಂಬಲ್ಲ. ನೀನು ಅವಳನ್ನು ಹೇಗೆ ಮಾತಾಡಿಸ್ತೀಯಾ, ಅವಳು ನಿನ್ನ ಹೇಗೆ ಮಾತಾಡಿಸ್ತಾಳೆ ಅನ್ನೋದು ನನಗೆ ಗೊತ್ತಿಲ್ವಾ? ನನಗೆ ಚೆನ್ನಾಗಿ ಗೊತ್ತಿದೆ ಫ್ರೆಂಡ್. ನೋಡು, ನೀನು ಅವಳನ್ನು ಆರಾಮಾಗಿ ಮಾತಾಡಿಸ್ಬೇಕಾದ್ರೆ ಅವಳು ಖುಷಿ ಖುಷಿಯಾಗಿರ್ತಾಳೆ, ಆದರೆ ನೀನು ಆ ರೀತಿ ಇಲ್ಲ. ನೀನು ಅವಳ ಜೊತೆ ಸರಿಯಾಗಿ ಸ್ಪಂದಿಸ್ತಿಲ್ಲ, ಅವಳ ಹತ್ರ ಒಂಥರ ಸಿಟ್ಟಲ್ಲಿ ಮಾತಾಡ್ತಿದ್ಯಾ. ಅವಳು ಎಷ್ಟು ನೊಂದ್ಕೊಂಡಿದ್ದಾಳೆ, ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ನಿನ್ಗೆ ಗೊತ್ತಾ? ದಿನ ಬೆಳಗಾದರೆ ಸಾಕು, ಮನೆ ಚಿಂತೆ, ಮಕ್ಕಳ ಚಿಂತೆ, ಅತ್ತೆ ಮಾವನ ಚಿಂತೆ, ಪ್ರತಿಯೊಂದು ಜವಾಬ್ದಾರಿನೂ ಅವಳ ತಲೆ ಮೇಲೆ. ನೋಡು, ಮಾನಸಿಕವಾಗಿ ನಾನು ನೀನು ಅವಳ ಜೊತೆ ಇದ್ದೀವಿ ನಿಜ, ಆದರೆ ಸಂಪೂರ್ಣವಾಗಿ ಕುಗ್ದಾಗ ಆಯಿತು ನೀನು ಮನೇಲೇ ಇರು, ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳೋದಕ್ಕೆ ಅವಳ ಜೊತೆ ಭಾಳ ಸಂಗತಿ ಇಲ್ಲ. ಪ್ರತಿಯೊಂದು ನೋವು, ಪ್ರತಿಯೊಂದು ಜವಾಬ್ದಾರಿ ಅವಳೊಬ್ಬಳೇ ಹೊರ್ತಿದ್ದಾಳೆ. ಅದರ ಮೇಲೆ ನೀನು ಈ ರೀತಿ ಮಾಡ್ತಿದ್ಯಾ, ಇದು ಸರಿನಾ ಫ್ರೆಂಡ್ ಅಂತಾರೆ ಕುಸುಮ. ಫ್ರೆಂಡ್, ಭಾಗ್ಯನ ಜೊತೆ ನಾನು ಆ ರೀತಿ ನಡ್ಕೊಳ್ಳೋದಕ್ಕೆ ಒಂದು ಕಾರಣ ಇದೆ ಅಂತಾನೆ ಆದಿ. ಏನು ಕಾರಣ ಅಂತಾರೆ ಕುಸುಮ. ಗೆಳತಿ, ನಾವು ಅಂದ್ಕೊಂಡಂಗೆ ಹೊರಗಡೆ ಜಗತ್ತು ಇಲ್ಲ, ಹೊರಗಡೆ ಜಗತ್ತಲ್ಲಿ ಬೇರೆಯೇ ಕತೆ ನಡೀತಿದೆ ಅಂತಾನೆ ಆದಿ. ಅದೇನು ಕತೆ ಅಂತಾರೆ ಕುಸುಮ. ಆಗ ನಡೆದಿರೋದನ್ನೆಲ್ಲ ಆದಿ ಕುಸುಮ ಹತ್ರ ಹೇಳ್ತಾನೆ. ಅದಕ್ಕೋಸ್ಕರ ನಾನು ಭಾಗ್ಯನಿಂದ ದೂರ ಇರೋಕ್ಕೆ ಟ್ರೈ ಮಾಡ್ತಿದ್ದೇನೆ ಅಂತಾನೆ ಆದಿ. ನೋಡು ಫ್ರೆಂಡ್, ಭಾಗ್ಯ ಏನು ಅನ್ನೋದು ನಿನಗೂ ಗೊತ್ತಿಲ್ಲ, ಅವಳು ಎಲ್ರಿಗೂ ಗೊತ್ತಿಲ್ಲ. ನನ್ನ ಭಾಗ್ಯ ಬೆಂಕಿ ಇದ್ದಂಗೆ, ಅವಳ ಮೇಲೆ ಈ ಥರ ಹುಚ್ಚುಚ್ಚಾಗಿ ಮಾತಾಡಿದರೆ ಅವ್ರು ಸುಟ್ಟು ಹೋಗ್ತಾರೆ, ಇವಳಿಗೇನೂ ಆಗಲ್ಲ. ಅಲ್ಲ ಫ್ರೆಂಡ್, ಅವರೆಲ್ಲ ಮಾತಾಡ್ತಾರೆ ಅಂತ ನೀನು ದೂರ ಉಳಿದ್ಬಿಟ್ರೆ ಅವ್ರು ಮಾತಾಡ್ಕೊಳ್ಳೋದು ಇನ್ನೂ ಹೆಚ್ಚಾಗಲ್ವಾ? ಪಾಪ ಅವಳ ಮಗಳು ಮನೆ ಬಿಟ್ಟು ಹೊರಟೋದ್ಲಲ್ಲ ಅಂತ ತುಂಬ ನೋವಲ್ಲಿದ್ದಾಳೆ. ಈಗ ನೋಡಿದರೆ ನೀನು ಅವಳನ್ನು ದೂರ ಮಾಡ್ತಿದ್ದೀಯ. ಎಲ್ಲ ನೋವು ಅವಳೊಬ್ಬಳೇ ಹೇಗೆ ಸಹಿಸ್ಕೋತಾಳೆ ಹೇಳು? ಪ್ರತಿಯೊಂದು ಅವಳೊಬ್ಬಳೇ ಅನುಭವಿಸ್ತಿದ್ದಾಳೆ ಅಂತ ಅಳ್ತಾರೆ ಕುಸುಮ. ಹಾಗೆಲ್ಲ ಗೆಳತಿ, ಕಾರಣ ಇರೋದಕ್ಕೆ ತಾನೇ ಹೀಗೆಲ್ಲ ಮಾಡ್ತಾ ಇರೋದು ಅಂತಾನೆ ಆದಿ. ಅಲ್ಲ, ನೀನು ಹೀಗೆ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗ ಹೊರಟೋಯ್ತಾ? ಇಲ್ಲ ತಾನೇ, ಇನ್ನೂ ಸಮಸ್ಯೆ ಜಾಸ್ತಿ ಆಗ್ತಿದೆ ಫ್ರೆಂಡ್. ಪಾಪ ಅವಳಿಗೆ ಇದನ್ನೆಲ್ಲ ಯಾರಿಗೂ ಹೇಳೋಕ್ಕಾಗದೆ ಒದ್ದಾಡ್ತಿದ್ದಾಳೆ. ನೀನು ಅವಳ ಜೊತೆ ಮಾತಾಡ್ತಿಲ್ಲ, ಅವಳಿಗೆ ಬೇಜಾರಾಗಿದೆ ಅನ್ನೋ ವಿಷಯನ ಅವಳ ಬಾಯಿಂದ ತೆಗೆಸ್ಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಅವಳು ಅವಳ ನೋವನ್ನು ಒಬ್ಬರ ಹತ್ರನೂ ಹೇಳ್ಕೊಳ್ಳಲ್ಲ. ಅವಳ ಜೊತೆ ನಿಲ್ಲೋಕೆ ಯಾರಿದ್ದಾರೆ ಹೇಳು? ಅವಳಿಗೆ ಒಂದು ಜೀವನ ಸಂಗಾತಿನೇ ಇಲ್ಲ. ಅವಳನ್ನು ನೋಡಿದರೆ ತುಂಬ ಪಾಪ ಅನಿಸುತ್ತೆ. ಎಲ್ಲರೂ ಅವಳನ್ನು ದೂರ ತಳ್ಳೋರೇ ಆದರೂ ನೀನು ಅವಳಿಂದ ದೂರ ಹೋಗಬೇಡ ಫ್ರೆಂಡು ಅಂತ ಕುಸುಮ ಅಲ್ಲಿಂದ ಹೋಗ್ತಾರೆ. ನಾನು ಈ ವಿಷಯನ ಬೇರೆ ಥರ ಅರ್ಥ ಮಾಡ್ಕೊಂಡಿದ್ದೆ, ನೀವು ಹೇಳ್ತಾ ಇರೋ ವ್ಯೂ ಪಾಯಿಂಟ್ನಲ್ಲಿ ಯೋಚನೆ ಮಾಡಲಿಲ್ಲ. Don't worry, ಭಾಗ್ಯಂಗೆ ಆದಷ್ಟು ಬೇಗ ಲೈಫ್ ಪಾರ್ಟ್ನರ್ ಸಿಗ್ತಾರೆ ಅಂತಾನೆ ಆದಿ. ಈಚೆ ತನ್ವಿ ಕಾಲೇಜಿಂದ ಬರ್ತಾ, ಅಜ್ಜಿ ಹೇಳಿರೋ ಕೈಯಲ್ಲಿ ಕಾಸಿಟ್ಕೊಂಡು ಅರ್ಜೆಂಟ್ಗೆ ಬೇಕಾಗುತ್ತೆ ಅಂತ ನಾನೇ ಎಲ್ಲ ಖರ್ಚು ಮಾಡ್ಕೊಂಡ್ಬಿಟ್ಟೆ. ಪಪ್ಪನ ಹತ್ರ ಕೇಳ್ಬೋದಾಗಿತ್ತು, ಆದರೆ ಅವ್ರ ಕಾಲ್ಗೆ ಸಿಗ್ತಿಲ್ಲ. ನಡೆದು ನಡೆದು ಸಾಕಾಗಿದೆ, ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಡೋರ್ ಓಪನ್ ಮಾಡೋಕೆ ನೋಡಿ, ಓ ಗಾಡ್ ಮನೆ ಕೀನೇ ಇಲ್ಲ ಅಂತ ಶ್ರೇಷ್ಠಂಗೆ ಕಾಲ್ ಮಾಡಿದರೆ ಅವಳು ಮೆಸೇಜ್ ಮಾಡ್ತಾಳೆ, ಸುಳ್ಳು, ಎಲ್ಲ ಸುಳ್ಳು, ಇಷ್ಟೆಲ್ಲ ಮಾಡೋ ಇವರು ಇನ್ನೂ ಮೀಟಿಂಗ್ನಲ್ಲಿದ್ದೀನಿ ಅಂತ ಮೆಸೇಜ್ ಹಾಕ್ತಿದ್ದಾರೆ. ನನಗೆ ಖಂಡಿತ ಗೊತ್ತು ಶ್ರೇಷ್ಠ ಆಂಟಿ ಇನ್ನೂ ಮೀಟಿಂಗ್ನಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ಆಂಟಿ ಹೇಳಿದರು ಮನೆಗೆ ಒಬ್ಬಳು ಒಕ್ಕರ್ಸ್ಕೊಂಡಿದ್ದಾಳೆ ಅಂತ. ಅಂದರೆ ಶ್ರೇಷ್ಠ ಆಂಟಿ ಇಷ್ಟು ದಿನ ನನ್ನ ಹತ್ರ ಫೇಕ್ ಆಗಿದ್ದರು, ಅವರಿಗೆ ನನ್ನ ಮೇಲೆ ಪ್ರೀತಿನೇ ಇರಲಿಲ್ಲ. ಇಷ್ಟು ದಿನ ಪಪ್ಪ ಇದ್ದರು ಅನ್ನೋ ಕಾರಣಕ್ಕೆ ನನಗೆ ವ್ಯಾಲ್ಯೂ ಕೊಡ್ತಾಯಿದ್ರು, ಕಾಳಜಿ ಪ್ರೀತಿ ಏನೂ ಇಲ್ಲ ಅವರಿಗೆ ನನ್ನ ಮೇಲೆ. ಇಷ್ಟೆಲ್ಲ ಆದಮೇಲೆ ನನಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ನಾನು ಇಲ್ಲಿಂದ ಹೋಗಬೇಕಷ್ಟೆ ಅಂತಾಳೆ ತನ್ವಿ. ಈಚೆ ಸುನಂದ, ಭಾಗ್ಯ ಬಂದ್ಯಾ, ಏನಿಷ್ಟು ಖುಷಿಯಾಗಿದೆಯಾ ಅಂತಾರೆ. ಅದು ನಮ್ಮ ಪೂಜಾ ಹುಷಾರಾಗಿದ್ದಾಳಂತೆ ಅಮ್ಮ, ಆದಷ್ಟು ಬೇಗ ಡಿಸ್ಚಾರ್ಜ್ ಮಾಡ್ತಾರಂತೆ ಅಂತಾಳೆ ಭಾಗ್ಯ. ಒಳ್ಳೆ ವಿಷಯನೇ ಬಿಡು ಅಂತಾರೆ ಸುನಂದ. ಅಮ್ಮ ಅದಕ್ಕಿಂತ ಖುಷಿಯಾದ ಇನ್ನೊಂದು ವಿಷಯ ಇದೆ, ನಮ್ಮ ಬಂಗಾರಿ ಹಾಸ್ಪಿಟ್ಲಿಗೆ ಬಂದಿದ್ಲಂತೆ ಅಂತಾಳೆ ಭಾಗ್ಯ. ಹೌದು ಕಣೆ, ನಾನು ಇದ್ದಾಗಲೇ ಬಂದಿದ್ಲು, ನಾನು ನಿನಗೆ ಅದನ್ನು ಹೇಳೋದನ್ನು ಮರ್ತುಬಿಟ್ಟೆ. ಪಾಪ ಅವಳಿಗೆ ಚಿಕ್ಕಿ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ, ಕಿಶನ್ ಹತ್ರ ಬಂದು ಎಷ್ಟು ಕಾಳಜಿಯಿಂದ ಮಾತಾಡಿದ್ಲು ಗೊತ್ತಾ, ಆ ಮಾತಲ್ಲೇ ಗೊತ್ತಾಗುತ್ತೆ ಕಣೆ ಅವಳಿಗೆ ಚಿಕ್ಕಿ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಅಂತಾರೆ ಸುನಂದ. ಚಿಕ್ಕಿ ಮೇಲೆ ಅವಳಿಗೆ ತುಂಬಾ ಪ್ರೀತಿ ಇದೆ ಅಮ್ಮ, ಅದಕ್ಕೆ ನೋಡೋಕೆ ಹೋಗಿರ್ತಾಳೆ. ಅವಳಿಗೆ ಕೋಪ ಇರೋದು ನನ್ನ ಮೇಲೆ ತಾನೇ ಅಂತಾಳೆ ಭಾಗ್ಯ. ನಿನ್ನ ಮೇಲೂ ಕೋಪ ಕಡಿಮೆ ಆಗಿದೆ ಅನಿಸುತ್ತೆ, ಅಲ್ಲಿ ಬಂದು ಸ್ವಲ್ಪ ಹೊತ್ತಿಗೆ ಅಮ್ಮ ಎಲ್ಲಿ ಅಂತ ಕೇಳಿದ್ಲು. ಅವಳಿಗೆ ನಿನ್ನ ಮೇಲೆ ಕೋಪ ಇದ್ದಿದ್ದು ನಿಜ ಭಾಗ್ಯ, ಈಗ ಅವಳಿಗೆ ನಿನ್ನ ಮೇಲೆ ಕೋಪ ಕಡಿಮೆ ಆಗಿದೆ ಅನ್ನಿಸ್ತಿದೆ, ನಿನ್ನ ಜೊತೆ ಮಾತಾಡಬೇಕು ಅನ್ನಿಸ್ತಿದೆಯೋ ಏನೋ, ನೀನು ಯಾಕೆ ಅವಳ ಹತ್ರ ಒಂದು ಸಲ ಫೋನಲ್ಲಿ ಮಾತಾಡಬಾರ್ದು ಅಂತಾರೆ ಸುನಂದ. ಅಲ್ಲಮ್ಮ ಅದು ಅಂತಾಳೆ ಭಾಗ್ಯ. ಭಾಗ್ಯ, ಈಗಲೂ ನೀನು ಅವಳನ್ನು ದೂರ ಇಡೋದು ಸರಿ ಕಾಣಿಸಲ್ಲ, ಹೀಗೆ ಆದರೆ ಅಂತರ ಹೆಚ್ಚಾಗುತ್ತೆ ಅಂತಾರೆ ಸುನಂದ. ಸರಿ ಅಮ್ಮ ಆಯಿತು ಅಂತಾಳೆ ಭಾಗ್ಯ. ಈಚೆ ತನ್ವಿ, ನಾನೀಗ ಮನೆಗೆ ಹೋಗ್ಲಾ ಅಂತ ಯೋಚನೆ ಮಾಡ್ತಾ ಆವತ್ತು ಮನೆಯಿಂದ ಸಿಟ್ಟು ಮಾಡಿಕೊಂಡು ಪಪ್ಪನ ಮನೆಗೆ ಹೋಗ್ತೀನಿ ಅಂತ ಬಟ್ಟೆನೆಲ್ಲ ತೊಗೊಂಡು ಬಂದಿದ್ದು ನೆನಪಾಗುತ್ತೆ, ಅಮ್ಮನಿಗೆ ಬೈದಿದ್ದು ನೆನಪಾಗುತ್ತೆ, ಅಮ್ಮ ಅಜ್ಜಿಗೆ ಅಷ್ಟೆಲ್ಲ ಇರಿಟೇಟ್ ಮಾಡಿದ್ದೀನಿ, ಈಗ ಮತ್ತೆ ಅಲ್ಲಿಗೆ ಹೋಗೋಕ್ಕೂ ಮನಸ್ಸಿಲ್ಲ. ಶ್ರೇಷ್ಠ ಆಂಟಿ ಹೀಗೆಲ್ಲ ಬಣ್ಣ ಬದಲಾಯಿಸ್ತಾರೆ ಅಂದರೆ ನಾಳೆ ದಿನ ಆಚೆ ಹಾಕಿದ್ರೂ ಹಾಕ್ಬೋದು ನನ್ನ ಅಂತಲೇ, ಏನು ಮಾಡ್ತಾರೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅಮ್ಮ ಅಜ್ಜಿ ಕೋಪ ಮಾಡ್ಕೊಂಡಿದ್ದಾರೆ ನಿಜ, ಆದರೆ ಸುನಂದ ಅಜ್ಜಿಗೆ ನನ್ನ ಮೇಲೆ ಕೋಪ ಇಲ್ಲ ಅಲ್ವಾ, ಅವರು ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಾರೆ, ಅವರಿಗೆ ಫೋನ್ ಮಾಡ್ತೀನಿ ಅಂತ ತನ್ವಿ ಕಾಲ್ ಮಾಡ್ತಾಳೆ. ಈಚೆ ಗುಂಡಣ್ಣ ಬಂದು, ಅಮ್ಮ ನೀನು ಅಜ್ಜಿ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡೆ, ಅಕ್ಕಂಗೆ ಫೋನ್ ಮಾಡ್ತಿದ್ದೀಯಾ? ಎಸ್ ಅಂತ ಕೂಗ್ತಾ ಅಮ್ಮ ಫೋನ್ ಮಾಡು ಬೇಗ ಅಂತಾನೆ. ಆಗ ಸುನಂದ ಫೋನ್ ರಿಂಗ್ ಆಗುತ್ತೆ. ಭಾಗ್ಯ ನೋಡೆ ತನ್ವಿನೇ ಕಾಲ್ ಮಾಡ್ತಿದ್ದಾಳೆ ಅಂತಾರೆ ಸುನಂದ. ಕೊಡಜ್ಜಿ ಇಲ್ಲಿ ಅಂತ ಗುಂಡಣ್ಣ ಫೋನ್ ತಗೊಂಡು, ಹಲೋ ಅಕ್ಕ ಏನು ಮಾಡ್ತಿದ್ಯಾ ಅಂತಾನೆ. ಆಗ ತನ್ವಿ ಅಳ್ತಾ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಆಗ ಫೋನ್ನ ಭಾಗ್ಯಂಗೆ ಕೊಡ್ತಾನೆ ಗುಂಡಣ್ಣ. ಫೋನ್ ತಗೋತಾಳೆ ಭಾಗ್ಯ. ಆಗ ತನ್ವಿ ಅಳ್ತಾ, ಹಲೋ ಅಮ್ಮ, ಯಾಕಮ್ಮ ಸುಮ್ಮನೆ ಇದೆಯಾ, ಮಾತಾಡು ಅಂತಾಳೆ.
ಭಾಗ್ಯ ಅಳ್ತಾಳೆ. ಅಮ್ಮ ಮಾತಾಡಮ್ಮ ಅಂತಾಳೆ ತನ್ವಿ. ಏನು ಮಾಡ್ತಿದ್ಯಾ ಬಂಗಾರಿ, ಏನೈತೆ ಬಂಗಾರಿ, ಏನೋ ಟೆನ್ಷನಲ್ಲಿರೋ ಥರ ಇದೆ ಅಂತಾಳೆ ಭಾಗ್ಯ. ಎಲ್ಲ ಸುಳ್ಳಮ್ಮ, ಶ್ರೇಷ್ಠ ಆಂಟಿ ನನ್ನ ಮೇಲೆ ತೋರಿಸಿದ ಪ್ರೀತಿ ಕಾಳಜಿ ಎಲ್ಲ ಸುಳ್ಳಮ್ಮ. ಪಪ್ಪ ಕೆಲಸದ ಮೇಲೆ ಹೊರಗೋದ್ಮೇಲೆ ಅವ್ರ ಬಿಹೇವಿಯರಲ್ಲಿ ತುಂಬಾ ಚೇಂಜ್ ಕಾಣಿಸ್ತಿದೆ. ಅವ್ರು ಇಷ್ಟು ದಿನ ಪಪ್ಪ ಇದ್ದರು ಅಂತ ಒಂದೇ ಕಾರಣಕ್ಕೆ ಇಷ್ಟೆಲ್ಲ ನಾಟಕ ಮಾಡಿದರು ಅನ್ನಿಸ್ತಿದೆ. ಇವತ್ತು ಹಾಗೆ ಮಾಡಿದರು ಅಂತ ನಡೆದಿರೋದನ್ನೆಲ್ಲ ತನ್ವಿ ಹೇಳ್ತಾ, ಅಮ್ಮ ನನಗೆ ತುಂಬ ಹೊಟ್ಟೆ ಹಸಿತಿದೆ ಅಮ್ಮ, ಹೊರಗಡೆ ಹೋಗಿ ಏನಾದರೂ ತಿನ್ನೋಣ ಅಂದರೆ ದುಡ್ಡೇ ಇಲ್ಲ ಅಮ್ಮ, ಮನೆಯಲ್ಲೇ ಅಡುಗೆ ಮಾಡ್ಕೊಳ್ಳೋಣ ಅಂದರೆ ಮನೆ ಕೀ ಕೂಡ ಇಲ್ಲ, ಒಂದು ವೇಳೆ ಕೀ ಇದ್ದರೂ ಅಡುಗೆ ಮನೇಲಿ ಏನೂ ಇರಲ್ಲ ಅಮ್ಮ, ಶ್ರೇಷ್ಠ ಆಂಟಿ ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅಮ್ಮ, ಪ್ಲೀಸ್ ಏನಾದರೂ ಮಾಡಮ್ಮ ಅಂತಾಳೆ ತನ್ವಿ. ಬಂಗಾರಿ ನೀನೇನೂ ಯೋಚನೆ ಮಾಡಬೇಡ, ನಾನು ನಿನ್ನ ಕರ್ಕೊಂಡು ಹೋಗೋಕೆ ಬರ್ತೀನಿ ಅಂತಾಳೆ ಭಾಗ್ಯ. ಅಮ್ಮ ನಿಜ ಹೇಳ್ತಿದ್ಯಾ ಅಂತಾಳೆ ತನ್ವಿ. ನಿಜಾನೇ, ಇನ್ನು ಸ್ವಲ್ಪ ಹೊತ್ತಲ್ಲಿ ಅಲ್ಲಿರ್ತೀನಿ, ಟೆನ್ಷನ್ ಮಾಡ್ಕೋಬೇಡ ಅಂತಾಳೆ ಭಾಗ್ಯ. ಬೇಗ ಬಾ ಅಮ್ಮ, ನಿನಗೋಸ್ಕರ ಕಾಯ್ತಿರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ ತನ್ವಿ. ಭಾಗ್ಯ ನಿಜವಾಗ್ಲೂ ತನ್ವಿನ ಕರ್ಕೊಂಡು ಬರೋಕೆ ಹೋಗ್ತಿದ್ಯಾ ಅಂತಾರೆ ಸುನಂದ. ಎಷ್ಟೇ ಆದರೂ ಅವಳು ನನ್ನ ಮಗಳೇ ಅಲ್ವಾ ಅಮ್ಮ, ಮಕ್ಕಳಿಗೆ ಕೋಪ ಬಂದಾಗ ನೋವಾದಾಗ ನೆನಪಾಗೋದು ಅಮ್ಮನೇ ತಾನೇ. ಇದು ಹಾಗೆ ಅಮ್ಮ, ಅವಳು ಫೋನ್ ಮಾಡಿ ಕಷ್ಟದಲ್ಲಿದ್ದೀನಿ ಅಂತ ಹೇಳಿದ ಮೇಲೂ ಹೋಗದೇ ಇದ್ದರೆ ಸರಿ ಇರಲ್ಲ, ಖಂಡಿತ ಹೋಗ್ತೀನಿ, ಈಗಲೇ ಹೋಗ್ತೀನಿ ಅಂತಾಳೆ Bhagya. Thank you so much ಅಮ್ಮ, ನಿನ್ನ ಜೊತೆ ನಾನು ಬರ್ತೀನಿ ಅಂತಾನೆ ಗುಂಡಣ್ಣ. ಆಗ ಧರ್ಮರಾಜ್ ಬಂದು ಎಲ್ಲಿಗೆ ಹೊರಟ್ರಿ ಅಮ್ಮ ಮಗ ಅಂತ ಕೇಳ್ತಾರೆ. ಅಕ್ಕನ ಕರ್ಕೊಂಡು ಬರೋಕ್ಕೆ ಅಂತಾನೆ ಗುಂಡಣ್ಣ. ನಂತರ ಭಾಗ್ಯ ಮತ್ತು ಗುಂಡಣ್ಣ ಅಲ್ಲಿಂದ ಹೊರಡ್ತಾರೆ. ಈಚೆ ಆದಿ ಕೂತ್ಕೊಂಡು ಕುಸುಮ ಹೇಳಿರೋದನ್ನು ನೆನಪು ಮಾಡ್ತಿರ್ತಾನೆ. ಅಲ್ಲ, ನಾನು ಇದನ್ನೆಲ್ಲ ಯಾಕೆ ಮೊದಲೇ ಯೋಚನೆ ಮಾಡಲಿಲ್ಲ, ಗೆಳತಿ ಹೇಳ್ದಂಗೆ ಭಾಗ್ಯಂಗೆ ಒಂದು ಲೈಫ್ ಪಾರ್ಟ್ನರ್ ಬೇಕು, ಒಬ್ಬ ಫ್ರೆಂಡಾಗಿ ಇದ್ಕೊಂಡು ಆ ಕೆಲಸ ನಾನು ಮಾಡೋ ಬೇಕಾಗಿದೆ. ಅವತ್ತು ಭಾಗ್ಯಂಗೆ ಏನು ಗಿಫ್ಟ್ ಕೊಡೋದು ಅಂತ ಯೋಚನೆ ಮಾಡಿ ಇಪ್ಪತ್ತೈದು ಲಕ್ಷ ಕೊಡೋ ಬದಲು ಅವ್ರು ಕಳ್ಕೊಂಡಿರೋ ಪ್ರೀತಿನ, ಅವ್ರ ನೋವನ್ನು ಸರಿ ಮಾಡಬೇಕಾಗಿತ್ತು. ಈಗಲೂ ಕಾಲ ಮಿಂಚಿಲ್ಲ, ಎಲ್ಲನೂ ಸರಿ ಮಾಡಬೇಕು. ಈಗಲೂ ನಾನು ಎಲ್ಲ ಸರಿ ಮಾಡ್ಬೋದು, ಇನ್ನೂ ಕಾದು ಪ್ರಯೋಜನ ಇಲ್ಲ. ಗೆಳತಿನೂ ಎಲ್ಲ ಹೇಳ್ಕೊಂಡಿರೋ ಕಾರಣ ಇದ್ರ ಬಗ್ಗೆ ನನಗೆ ತುಂಬ ಕ್ಲಾರಿಟಿ ಸಿಕ್ಕಿದೆ. ಇದನ್ನು ಮಾಡ್ಬೋದಾ ಭಾಗ್ಯ, ಒಪ್ಕೋತಾರಾ ಅಂತ ಒಂದು ಸಣ್ಣ ಸಂದೇಹ ಇತ್ತು. ಆದರೆ ಅವ್ರ ಅತ್ತೆನೇ ನನ್ನ ಮುಂದೆ ಹೇಳ್ಕೊಂಡಿರೋ ಕಾರಣ ಇದೇ ನನ್ನ ಗೋಲ್ ಆಗಬೇಕು. ನನ್ನ ಭಾಗ್ಯ ಬಗ್ಗೆ ಹರಿದಾಡ್ತಾ ಇರೋ ರೂಮರ್ಸ್ಗೆ ಒಂದು ಬ್ರೇಕ್ ಬೀಳುತ್ತೆ. ಭಾಗ್ಯ ಏನು ಕಳ್ಕೊಂಡಿದ್ದಾರೋ ಅದನ್ನೆಲ್ಲ ಮತ್ತೆ ನಾನು ಅವರಿಗೆ ವಾಪಸ್ ಕೊಡಬೇಕು. ಅವ್ರು ಕಣ್ಣೀರು ಹಾಕದೇ ಇರೋ ಹಾಗೆ ನಾನು ನೋಡ್ಕೋಬೇಕು. ಇಷ್ಟು ದಿನ ಆಗಿರೋದನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡೋ ಹಾಗಾಗಬೇಕು. ಇದೆಲ್ಲ ಆಗಬೇಕು ಅಂದರೆ ಭಾಗ್ಯ ಲೈಫಲ್ಲಿ ಒಬ್ಬ ಲೈಫ್ ಪಾರ್ಟ್ನರ್ ಬರಬೇಕು, ಅಂದರೆ ಭಾಗ್ಯ ಅವ್ರ ಗಂಡನ ಒಂದು ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ ಆದಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.